ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದು ಯಾವುದೇ ಕಾರಣಕ್ಕೂ ಮರಿಬೇಡಿ ಫ್ರೆಂಡ್ಸ್. ಮತ್ತು ವೀಡಿಯೋಸು ಅದೇ ಹೇಳೋದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಇದ್ದಾವೆ, ಎಡಿಟ್ ಮಾಡಿ ಹಾಕಬೇಕು, ಹಾಕ್ತೀನಿ. ಮತ್ತು ನೋಡೋಣ ಬನ್ನಿ, ಏನೇನು ವೀಡಿಯೋಸ್ ಮಾಡಿದ್ದೀನಿ, ಏನೇನು ಅಡುಗೆ ಮಾಡಿದ್ದೀನಿ, ಸಂಡೇ ಸ್ಪೆಷಲ್ ಆಗಿರ್ಬೋದು, ಏನೇ ಒಂದು ಮತ್ತೊಂದು ಇರ್ಬೋದು, ಏನೇ ವೀಡಿಯೋಸ್ ಹಾಕ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಯ್ ಗಾಯ್ಸ್, ಇಷ್ಟೋ ತನಕ ಕೇಳಿದ್ರಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಡ್ಯೂಟಿ ಮುಗಿಸ್ಕೊಂಬಂದೆ. ಇವತ್ತು ಬಂದು ಎಲ್ಲೋ ಡೇ ಇತ್ತು, ಹಾಗಾಗಿ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಬರಕ್ಕೆ ಹೇಳಿದರೆ ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ವಿ. ಡ್ಯೂಟಿಯಿಂದ ಬಂದ ತಕ್ಷಣ ಮಾಮೂಲಿ ಅದೇ ಕೆಲಸ. ನಾನೇನೋ ಹೇಳ್ತಾ ಇದ್ದೆ, ಅದು ವಾಯ್ಸು ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ. ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು. ಯಾರೋ ಒಬ್ಬರು ಫ್ರೆಂಡ್ಸು ಕಂಪ್ನಿಯಲ್ಲಿ ಬಟ್ಟೆ ಹೊಲಿಯೋಕೆ ಕೊಟ್ಟಿದ್ದರು, ಬ್ಲೌಸಸ್ಸು. ಮಿನಿಮಮ್ ನಂಗೆ ಡೈಲಿ ಸಿಗುತ್ತೆ ಫ್ರೆಂಡ್ಸ್, ನಾನು ಇಸ್ಕೊಳ್ಳೋಕ್ಕೆ ಹೋಗಲ್ಲ ಜಾಸ್ತಿ ಯಾರ್ದೂ, ನನಗೆ ಟೈಮ್ ಸಾಕಾಗಲ್ಲ ಸ್ಟಿಚಿಂಗ್ ಮಾಡೋಕ್ಕೆ. ಹಾಗಾಗಿ ನನ್ನ ಕೆಪಾಸಿಟಿ ಎಷ್ಟಿದೆ, ನನ್ನ ಟೈಮಿಂಗ್ಸು ಯಾವ ಥರ ಏನು ಅಂದ್ಬಿಟ್ಟು ನೋಡಿ ಇಸ್ಕೊತೀನಿ ನಾನು. ಇವಾಗ ಬಂದ ತಕ್ಷಣ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ಕೂತ್ಕೊಳ್ಳಲ್ಲ, ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಎಲ್ಲ ತೆಗೆದು ಎಲ್ಲ ನಮ್ಮ ಲಚ್ಚಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಬಿಟ್ಟು ಬಿಟ್ಟು ಹೋಗಿರ್ತಾರೆ. ಸ್ವಲ್ಪ ಎಲ್ಲ ಗಲೀಜು ಮಡಕಿರ್ತಾರೆ, ಅದನ್ನೆಲ್ಲ ನಾನು ತೆಗೆದು ನೋಡಿ ಟವಲೆಲ್ಲ ಅಲ್ಲಿ ಇಲ್ಲಿ ಒರೆಸ್ಕೊಂಡು ಬಿಸಾಕಿರ್ತಾರೆ. ನಾನು ಯಾವಾಗಲೂ ಬೈಕೋ ಬೈಕೋ ಬೈಕೊಂಡು ಕ್ಲೀನಿಂಗ್ ಮಾಡ್ತಾಯಿರ್ತೀನಿ. ಬಂದ ತಕ್ಷಣ ಹಾಗಿದ್ರೆ ಒಂಥರ ಮೂಡ್ ಅಪ್ಸೆಟ್ ಆಗುತ್ತೆ. ಹಾಗಾಗಿ ನಾನು ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಬಂದಮೇಲೆ ಡೈಲಿ ಹೇಳ್ತಾ ಇರ್ತೀನಿ, ಆ ವಸ್ತು ಎಲ್ಲಿ ತೊಗೊತೀರ ಅಲ್ಲೇ ಇಡಿ, ಬೇಗ ಸಿಗುತ್ತೆ ಮತ್ತು ಕ್ಲೀನಾಗಿ ಕಾಣುತ್ತೆ ಅಂತ. ಪಾಪ ಅವರು ಸ್ಕೂಲಿಂದ ಬಂದ ತಕ್ಷಣ ಟ್ಯೂಷನ್ಗೆ ಹೋಗ್ಬೇಕಲ್ಲ, ಹಾಗಾಗಿ ಅವರು ಕೂಡ ಸ್ವಲ್ಪ ಹೆಂಗಿರ್ತಾರೆ ನೋಡೋಣ. ನಾನು ಡೈಲಿ ಹೇಳ್ತಾ ಇರ್ತೀನಿ, ಆದಷ್ಟು ನೀವು ಕೂಡ ಮಕ್ಕಳಿಗೆ ಆ ಥರ ಟ್ರೈನಿಂಗ್ ಕೊಡಿ, ಚೆನ್ನಾಗಿರುತ್ತೆ. ಇದು ಸ್ಲಿಪ್ ಬಂದ್ಬಿಟ್ಟು ನನ್ನ ಮಗನಿಗೆ ಸ್ಟಾರ್ಟಿಂಗ್ ಊರಿಗೆ ಹೋದಾಗ ನಾಯಿ ಕಚ್ಚಿತ್ತು, ಆ ಸ್ಲಿಪ್ನ ನಾನು ತೋರಿಸ್ತಾ ಇದ್ದೆ. ಇಂಜೆಕ್ಷನ್ ಲಾಸ್ಟ್ ಆಯಿತು, ಮುಗೀತು. ಐದು ಇಂಜೆಕ್ಷನ್ ಹಾಕಿದರು, ಇಂಜೆಕ್ಷನ್ ಮುಗೀತು. ಇವಾಗ ನಾನು ಕೂಡ ಹಂಗೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಎಲ್ಲ ಹಚ್ಚೋಕೆ ರೆಡಿ ಆಗ್ತೀನಿ.
ಎಷ್ಟು ಹೆಂಗೆ ಆದ್ರೂ ಮಕ್ಕಳಿಗೆ ಸ್ವಲ್ಪ ಹಾಗೆ. ಇವಾಗ ನಾವು ಮೈಸೂರಿಗೆ ಹೊರಟಿದ್ದೀವಿ ಫ್ರೆಂಡ್ಸ್. ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಯಾಕೆ ಅಂತ ಕೇಳ್ಬೋದು ನೀವು. ಹೋಗ್ತಾ ನಿಮಗೆ ನಾನು ನಿಮಗೆ ಅರಮನೆ ತೋರಿಸ್ತೀನಿ, ಮೈಸೂರು ಅರಮನೆ. ನಾನು ಇಳಿದ್ಬಿಟ್ಟು ವೀಡಿಯೋ ಮಾಡೋಣ ಅಂದ್ಕೊಂಡೆ. ನಮಗೆ ಅಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ನಾವು ಹೋಗಿದ್ದು ತುಂಬ ಒಂದು ಇಂಪಾರ್ಟೆಂಟ್ ವಿಷಯಕ್ಕಾಗಿ. ಇಂಪಾರ್ಟೆಂಟ್ ಅಂದರೆ ಒಂದು ಒಬ್ಬರನ್ನ ನೋಡಬೇಕಾಗಿತ್ತು. ಅದಕ್ಕೋಸ್ಕರ ನಾವು ನೈಟ್ ನೈಟೇ ಹೊರಟ್ವಿ, ನೈಟೇ ಹೋದ್ವಿ, ನೈಟೇ ಬಂದುಬಿಟ್ವಿ ನಾವು. ನೋಡಿ, ನೈಟು ಒಂದು ಸ್ವಲ್ಪನೂ ಕೂಡ ನಿದ್ದೆ ಇಲ್ಲ. ಇಲ್ಲಿಂದ ಬಸ್ಸಲ್ಲಿ ಹೋದ್ವಿ, ಅಲ್ಲಿ ಆಟೋ ಬುಕ್ ಮಾಡಿಕೊಂಡು ಓಲಾ ಆಟೋ ಏನೋ ಅದು ಹೋದ್ವಿ. ಸೊ ಬಸ್ ಸ್ಟ್ಯಾಂಡ್ಗೂ ಅಲ್ಲಿ ಮೈಸೂರು ಹಾಸ್ಪಿಟಲ್, ಅದು J S S hospital ಅಂತೆ ಅದು. ನಮಗೂ ಅಷ್ಟು ಗೊತ್ತಿಲ್ಲ, ಮೈಸೂರು ಗೊತ್ತು, ಬಟ್ ನಮಗೆ ಹಾಸ್ಪಿಟಲೆಲ್ಲ ಗೊತ್ತಿರಲಿಲ್ಲ. ನಾವು ಕೂಡ ಹೋದ್ವಿ, ಹುಡ್ಕೊಂಡು ಕೇಳಿಕೊಂಡು ಹೋದ್ವಿ. ಹಾಸ್ಪಿಟಲ್ ಬಂದು ತುಂಬಾ ಫೇಮಸ್ ಅಂತೆ ಅದು, ತುಂಬ ದೊಡ್ಡದು. ನೋಡಿ ಫ್ರೆಂಡ್ಸ್, ಅರಮನೆ ಇದು. ನಿಜವಾಗ್ಲೂ ನೋಡಿ ನನಗಂತೂ ಕಣ್ಣು ತಂಪೆ ಆಗೋಯ್ತು. ನಮ್ಮೂರ ಸೈಡ್ ಆಗಿದ್ಕೊಂಡು ನಾನೇ ಅರಮನೆ ನೋಡೋಕೆ ಹೋಗಿಲ್ಲ. ತುಂಬ ಚೆನ್ನಾಗಿತ್ತು. ಇಳಿದ್ಬಿಟ್ಟು ವೀಡಿಯೋ ಮಾಡ್ಬೋದಾಗಿತ್ತು. ಅವರು ಆಟೋದವ್ರು ನಿಲ್ಲಿಸಲಿಲ್ಲ ಅವರು. ಸರಿ ಬಿಡು, ನೆಕ್ಸ್ಟ್ ಟೈಮ್ ಬಂದ್ಬಿಟ್ಟು ಯಾವಾಗಲಾದ್ರೂ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆದೆ. ಹೋಗೋವಾಗಲೂ ವೀಡಿಯೋ ಮಾಡಿಕೊಂಡೆ, ಬರೋವಾಗ್ಲೂ ವೀಡಿಯೋ ಮಾಡಿಕೊಂಡೆ. ಅವ್ರ ಆಟೋ ಕೂಡ ಸ್ಲೋ ಕೂಡ ಮಾಡಿಲ್ಲ ಅವರು, ಇಲ್ಲಾಂದ್ರೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ ನೀಟಾಗಿ. ಬಂತು ಹಾಸ್ಪಿಟಲ್ ಹತ್ರ ಹತ್ರ ಬಂದ್ವಿ ನಾವು. ಆಟೋದವ್ರು ಕೇಳಿದ್ರೆ ಅವರೇ ಕರ್ಕೊಂಡೋಗ್ಬಿಟ್ರು. ಮತ್ತು ನಾವಲ್ಲಿ ಒಳಗಡೆ ನೀವು ಅನ್ಕೊತಾ ಇರ್ಬೋದು ಯಾರನ್ನ ನೋಡೋಕೆ ಹೋಗಿದ್ದಾರೆ ಇವರು ಅಂತ ಹೇಳ್ತೀನಿ ನಾನು. ನಿಜವಾಗ್ಲೂ ಅದು ನಾವು ಎಷ್ಟು ಸುಮಾರು ಎರಡು ಗಂಟೆಗೆಲ್ಲ ಹೋಗ್ಬಿಟ್ವಿ ನಾವು. ಇಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆಗೇನೋ ಬಿಟ್ಟಿದ್ವಿ ಮನೇನ. ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ನೈಟ್ ಎರಡು ಗಂಟೆ ಆಯಿತು. ಮತ್ತು ಅವ್ರನ್ನ ನೋಡಿಕೊಂಡು ಮಾತಾಡಿಸ್ಕೊಂಡು ನಾವು ವಾಪಸ್ಸು ರಿಪೀಟು ಬೆಳಗ್ಗೆ ಎಂಟೂವರೆ ಎಂಟು ಕಾಲಿಗೆಲ್ಲ ಮನೇಲೇ ಇದ್ವಿ ನಾವು. ನಮಗೆ ಡ್ಯೂಟಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ಮಕ್ಕಳು ಬೇರೆ ಇಬ್ಬರೇ ಇದ್ದರು ಮನೇಲಿ. ನಾನು ಮಕ್ಕಳನ್ನ ಒಳಗೆ ಬಿಟ್ಬಿಟ್ಟು ಬೀಗ ಹಾಕೊಂಡು ಹೋಗಿದ್ದೆ, ಮಕ್ಳು ಆಚೆ ಹೋಗ್ತಾರೆ ಅಂದ್ಬಿಟ್ಟು. ಲಿಫ್ಟಲ್ಲಿ ಹೋಗ್ತಾ ಇದ್ವಿ, ಅಲ್ಲೆಲ್ಲ ಎನ್ಕ್ವೈರಿ ಮಾಡಿದ್ವಿ. ಈ ಥರ ನಮ್ಮವರೊಬ್ಬರು ಅಡ್ಮಿಟ್ ಆಗಿದ್ದಾರೆ, ಅವ್ರ ಹೆಸರು ಎಲ್ಲ ಹೇಳ್ತಾ ಇದ್ದೆ ನಾನು. ಯಾಕಂದರೆ ನಮಗೆ ಹುಡ್ಕೋಕೆ ತುಂಬಾ ಕಷ್ಟ ಆಯಿತು. ಒನ್ ಅವರ್ ಟೈಮ್ ತೊಗೊಂಡಿದ್ದೀವಿ ನಾವು ಹುಡ್ಕೋಕೇನೆ. ನಾವಲ್ಲಿ ನಮ್ಮ ರಿಲೇಷನ್ ಅವರು, ಅವ್ರಿಗೆ ನಾನು ತುಂಬ ಸರಿ ಫೋನ್ ಮಾಡಿದೆ, ಫೋನ್ ಪಿಕ್ ಮಾಡಿಲ್ಲ ಅವರು. ನಾನು ಎಲ್ಲರನ್ನೂ ಕೇಳಿದೆ ಅಲ್ಲಿ. ಅಷ್ಟು ದೊಡ್ಡ ಹಾಸ್ಪಿಟ್ಲಲ್ಲಿ ನನಗೂ ಒಂಥರ ಬೇಜಾರಾಗ್ತಿತ್ತು, ಮತ್ತು ಭಯ ಕೂಡ ಆಗ್ತಾಯಿತ್ತು. ಹಾಸ್ಪಿಟ್ಲಿಗೆ ಎಷ್ಟು ಜನ ಪಾಪ ಡೆತ್ ಆಗಿರ್ತಾರೆ, ನನಗೂ ಒಂಥರ ಅದೆಲ್ಲ ಒಬ್ಬೊಬ್ಬಳೇ ಅಂದರೆ ಭಯ ಆಗುತ್ತೆ. ನನಗೆ ಹಾಸ್ಪಿಟ್ಲಲ್ಲಿ ತುಂಬ ಅನುಭವ ಆಗಿದೆ. ಈ ನಮ್ಮಪ್ಪ, ನಮ್ಮ ಅಪ್ಪಾಜಿ ಆಗಿರ್ಬೋದು, ನಮ್ಮ ಮಾವ ಆಗಿರ್ಬೋದು, ಅವರಿಬ್ಬರು ಕೂಡ ಹಾಸ್ಪಿಟ್ಲಲ್ಲಿ ಡೆತ್ ಆಗಿರೋದು. ನನಗೆ ಹಾಸ್ಪಿಟಲ್ ಅಂದರೆ ಸ್ವಲ್ಪ ಭಯ ಅನಿಸುತ್ತೆ, ಆದರೆ ಹೋಗಲೇಬೇಕಾಗಿತ್ತು. ಇಲ್ಲಿ ಯಾರನ್ನ ಅಡ್ಮಿಟ್ ಮಾಡಿದ್ದೀವಿ ಅಂತ ಅಂದರೆ ನಮ್ಮ ಚಿಕ್ಕತ್ತೆ ಅವರು, ಚಿಕ್ಕತ್ತೆ ಮಗಗೆ ಆಕ್ಸಿಡೆಂಟ್ ಆಗಿತ್ತು. ಅವ್ರನ್ನ ನಾವು ಅಡ್ಮಿಟ್ ಮಾಡಿದ್ದು, ಅವ್ರು ಅಡ್ಮಿಟ್ ಮಾಡಿದ್ರು ಅವರು. ಹಾಗಾಗಿ ನಮಗೆ ಕಾಲ್ ಬಂದಿತ್ತು, ಈ ಥರ ಆಗಿದೆ ಅಂದ್ಬಿಟ್ಟು ನೋಡ್ಕೊಂಬರೋಣ ಅಂದ್ಬಿಟ್ಟು ನಾವು ನೋಡಿಕೊಂಡು ಬಂದ್ವಿ. ವಾಪಸ್ಸು ನೋಡಿ ಆಯಿತು, ವಾಪಸ್ಸು ನಾವು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ನನಗೆ ಒಳಗಡೆ ವೀಡಿಯೋ ಮಾಡೋಕೆ ಆಗಿಲ್ಲ, ಯಾಕೆ ಅಂದರೆ ಹೌದು ನಾವು ಹೋಗಿದ್ದು ಮಧ್ಯರಾತ್ರಿಲಿ, ಅಲ್ಲಿ ಒಳಗಡೆ ಅಲೋವ್ ಇಲ್ಲ. ಫಸ್ಟ್ ಆಫ್ ಆಲ್ ಅಲೋವ್ ಇಲ್ಲ ಅಲ್ಲಿ. ಮತ್ತು ನಾವು ಹೆಂಗೋ ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ದೂರದಿಂದ ಬಂದಿದ್ದೀವಿ, ಮಕ್ಕಳಿದ್ದಾರೆ ಅಂತೆಲ್ಲ ಹೇಳಿಬಿಟ್ಟು ಒಳಗಡೆ ಹೋಗಿ ಅಲ್ಲಿ ಕರೆಂಟು ಕೂಡ ಕರೆಕ್ಟಾಗಿ ಕ್ಲಿಯರಾಗಿರಲಿಲ್ಲ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಅಲ್ಲಿ ತುಂಬ ಜನ ಇದ್ದರು. ಯಾರೇನು ಅನ್ಕೊತಾರೋ ಏನೋ, ಸುಮ್ಮನೆ ಯಾಕೆ ಬೇಕು ಮಧ್ಯರಾತ್ರಿ ಯಾರಪ್ಪ ವೀಡಿಯೋ ಮಾಡ್ತಾರೆ ಅಂತ ಬೈಕೊತಾರೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಬಂದ್ವಿ ಅಷ್ಟೇ.
ನಾನು ವಾಪಸ್ ಬಂದುಬಿಟ್ಟೆ ಫ್ರೆಂಡ್ಸ್. ವಾಪಸ್ ಬಂದ್ವಿ, ನೋಡಿಕೊಂಡು ಮಾತಾಡಿಸ್ಕೊಂಡು ನಮ್ಮ ಕೈಯಲ್ಲಿ ಆಗಿದ್ದು ಸಹಾಯ ಮಾಡಿಬಿಟ್ಟು ನಾವು ಬಂದ್ವಿ. ಈಗ ನಾವು ಕ್ಯಾಬ್ ಬುಕ್ ಮಾಡಿಬಿಟ್ಟು ನಿಂತ್ಕೊಂಡಿದ್ದೀವಿ ಔಟ್ಸೈಡು ನೋಡಿ. ಮತ್ತೆ ಇವಾಗ ಹೊರಡ್ತಾ ಇದ್ದೀವಿ. ಈಗ ನಾವು ಮೈಸೂರು ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಬ್ಯಾಂಗ್ಳೂರು ಬಸ್ ಹತ್ತಬೇಕು, ಅಲ್ಲಿ ಬ್ಯಾಂಗ್ಳೂರು ಬಸ್ ಹತ್ತಬೇಕು. ಸೊ ಎಲ್ಲರಿಗೂ ನೋಡಿದವ್ರಿಗೂ ತುಂಬ ಧನ್ಯವಾದಗಳು. Please thank you for watching.